ಶ್ರೀ ಗುರುಭ್ಯೋ ನಮಃ. ನೋಡಿ, ನಾನು ಹಾಕ್ಕೊಂಡಿರ್ತಕ್ಕಂಥದ್ದು ರಕ್ತಚಂದನ. ಈ ರಕ್ತಚಂದನವನ್ನು ಆಡಳಿತ ಮಾಡ್ತಕ್ಕಂಥ ಗ್ರಹ ಕುಜಗ್ರಹ. ತುಂಬ ಕೋಪಿಷ್ಠರಾಗಿದ್ದಾರೆ, ತುಂಬ ಸ್ಟ್ರೆಸ್ ಇದೆ, ಬಾಡಿ ಪೇಯ್ನ್ ಇದೆ, ಶತ್ರುಗಳ ಒಂದು ಸಮಸ್ಯೆಯನ್ನು ಕಾಡ್ತಕ್ಕಂಥಕ್ಕಂಥದ್ದಿದೆ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಈ ರಕ್ತ ಚಂದನದ ಮಾಲವನ್ನು ಧಾರಣೆ ಮಾಡೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಕಾನ್ಸಂಟ್ರೇಷನ್ ಬಿಲ್ಡಪ್ ಆಗ್ತಕ್ಕಂಥದ್ದು ಇರ್ತದೆ, ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಈ ಕುಜನ ದೋಷದ ಸಮಸ್ಯೆಗಳು ಕೂಡ ಇದರ ಒಂದು ಪರಿಣಾಮದಿಂದ ಉಪಶಮನ ಆಗ್ತಕ್ಕದ್ದಿರುತ್ತೆ. ಕುಜ ದೋಷ ಇದ್ದರೆ ಕೋಪಿಷ್ಟ, ಅತ್ ಅತ್ಯಂತ ಕೋಪದಾಯಕವಾಗಿರ್ತಕ್ಕಂಥದ್ದು. ವೈವಾಹಿಕ ಜೀವನದಲ್ಲೂ ಕೂಡ ಇದು ಒಂದು ರೀತಿಯಾಗಿ ಪಾತ್ರವನ್ನು ವಹಿಸ್ತದೆ, ಸ್ಟ್ರೆಸ್ ಕಡಿಮೆ ಮಾಡ್ತದೆ, ಕೋಪವನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಯಾರು ರಕ್ತಚಂದನವನ್ನು ಯೂಸ್ ಮಾಡ್ತಾರೋ ಆರಾಮ್ ಇರ್ತಕ್ಕಂಥ ಮನಸ್ಥಿತಿ ಬರ್ತದೆ. ಸಾಧ್ಯವಾದರೆ ನೋಡಿ, ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ತರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಇದೆಲ್ಲ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ ಆಗಿರೋದ್ರಿಂದ ಯಾವುದೇ ನೆಗೆಟಿವ್ ಎಫೆಕ್ಟ್ ಇರಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.